ಆರೂವರೆ ಸಾವಿರ ರೂಪಾಯಿ ಕಾರ್ಡ್ ಕೊಟ್ರು, ಇಲ್ಲಿ ಬಿಡಲ್ಲ ಹೋಗಿ ಅಂತ ಹೇಳ್ತಾ ಇದ್ದಾರೆ.
ದಸರಾ ಆಗೈತೆ, ಇದು ಪ್ರಜೆಗಳ ದಸರಾ ಆಗಿಲ್ಲ ಸರ್. ಈ ಭ್ರಷ್ಟ ರಾಜಕಾರಣಿಗಳು, ಮೊಮ್ಮಕ್ಳುಗಳು, ಹೆಂಡ್ತೀರು, ಸ್ಟೆಪ್ನೀರು ಇವ್ರುಗಳ ದಸರಾ ಆಗಿರೋಂಥದ್ದು. ಫಿಫ್ಟಿ ಪರ್ಸೆಂಟ್ ಬೋಗಸ್ ಪಾಸ್ಗಳೇ ಸರ್, ನಕಲಿ ಪಾಸ್ ಮಾಡಿಸ್ಕೊಂಡು ಬಂದಿರೋ ಅಂಥವ್ರು.
ಎಷ್ಟು ಕಾರ್ಡ್ಸ್ ಹಾ, ಅದೇ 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 ತಾನೆ
ಇಶ್ಯೂ ಮಾಡ್ತಾರೆ ಅಷ್ಟು ಜನ ಬಿಡ್ಬೇಕು ಇವ್ರು. ದುಡ್ಡು ಕೊಡೋಣ ಇವ್ರಿಗೆ, ಮಾನ ಮರ್ಯಾದೆ ಇಲ್ವಾ ಇವ್ರಿಗೆ? ಜಿಲ್ಲಾಡಳಿತ ಎಲ್ಲ ಸಾರ್ವಜನಿಕರು ಚೀಟ್ ಮಾಡ್ತಾ ಇದೆ.
ಅಲ್ವಾ?
ಜಿಲ್ಲಾಡಳಿತ ನಾವು ಕಟ್ಟೋ ಟ್ಯಾಕ್ಸ್ ಇಂದ ಇವ್ರಿಗೆಲ್ಲ ಸಂಬಳ ಕೊಡ್ತಾ ಇರೋದು.
ಎಲ್ಲಾರು ನಾವು ಇನ್ಯಾಕೆ?
ದುರಂತ ಏನಪ್ಪ ಅಂದರೆ ಈ ಪೊಲೀಸ್ ಕಮಿಷನರ್ಗೆ ಡಿ ಸಿನಾಗಲಿ ಡೆಪ್ಟಿ ಡೈರೆಕ್ಟರ್ಗಳನ್ನಾಗಲಿ ಹ್ಯಾಂಡಲ್ ಮಾಡೋಷ್ಟೇ ಕೆಪಾಸಿಟಿ ಇಲ್ಲ. ಈ ಡಿ ಸಿನೇ main culprit sir. District incharge minister ಹೇಳಿದ್ರು ಅಂತಲೂ ಕೊಡೋದು, ಅವ್ರು ಯಾರೋ ಪೊಲೀಸ್ ಕಮಿಷನರ್ ಹೇಳಿದ್ರು ಅಂತಲೂ ಕೊಡೋರು. ಇವ್ರುಗಳಿಗೆ ಮಾಮ ಕೆಲಸ ಮಾಡ್ಕೊಂಡಿದ್ರೆ ಹೊರತು ಜನತೆ ಬಂದು ದಸರಾನ ನೋಡಲಿ ಅಂತ ಏನು ಇವರು ಹೆಲ್ಪ್ ಮಾಡಲಿಲ್ಲ ಸರ್. ಸರ್, ನಾವು ಈ ಬಾರಿ ದಸರಾದಲ್ಲಿ ಈ ಪಾಸ್ ಹಗರಣ ಏನೈತೆ, ಈ ಹಿಂದೆ ನಾನೂರ ಹದಿನಾರು ದಸರಾಗಳು ಏನು ಮಾಡೋರೆ, ಎಲ್ಲೂ ಕಂಡು ಕೇಳರಿಯಂತದಂತಹ ಭ್ರಷ್ಟಾಚಾರ ಈ ವರ್ಷ ಆಗಿರೋಂಥದ್ದು. ಇಲ್ಲಿ ಸರಿಸುಮಾರು ಸರ್ ನಾಲ್ಕರಿಂದ ಐದು ಲಕ್ಷ ಪಾಸು ಈ ಉದ್ದಕ್ಕೂ ಏನು ಸಾಯಾಜಿರಾವ್ ರಸ್ತೆಯಲ್ಲಿ, ಜಂಬೂ ಸವಾರಿ ರಸ್ತೆಯಲ್ಲಿ, ಪ್ಯಾಲೇಸಲ್ಲಿ ಮತ್ತು ಬನ್ನಿ ಮಂಟಪದಲ್ಲಿ ಪಾಸ್ಗಳು ಪ್ರಿಂಟ್ ಮಾಡಿಸೋರೆ. ಎಲ್ಲ ಮ್ಯಾಕ್ಸಿಮಮ್ ಫಿಫ್ಟಿ ಪರ್ಸೆಂಟ್ ಬೋಗಸ್ ಪಾಸ್ಗಳೇ ಸರ್. ಯಾರು ಒಳಗಡೆ ಎಂಟ್ರಿ ಕೊಟ್ಟವ್ರೆ ಸರ್, ಇವರೆಲ್ಲ ಒಂದು ಸೀರಿಯಲ್ ನಂಬರಿಂದ ಎರಡೆರಡು ಮೂರು ಮೂರು ಪಾಸ್ನ ಸೃಷ್ಟಿ ಮಾಡ್ಕೊಂಡು ಬಂದಿರೋಂಥವ್ರು, ಕಲರ್ ಜೆರಾಕ್ಸ್ ಮಾಡಿಸ್ಕೊಂಡು ಬಂದಿರೋಂಥವ್ರು, ನಕಲಿ ಪಾಸ್ ಮಾಡಿಸ್ಕೊಂಡು ಬಂದಿರೋಂಥವ್ರು, ಇಂಥವ್ರು, ಮತ್ತು ಪಾಸ್ ಇಲ್ಲದೇ ಅವರು ಇವರು ಇನ್ಫ್ಲೂಯೆನ್ಸ್ ಹೇಳ್ಕೊಂಡು ಬಂದಿರೋರು, ಇಂಥವ್ರೇನೆ ಸರ್. ಇದು ನಾಡ ಹಬ್ಬ ಏನು ದಸರಾ ಆಗೈತೆ, ಇದು ಪ್ರಜೆಗಳ ದಸರಾ ಆಗಿಲ್ಲ ಸರ್. ಈ ಭ್ರಷ್ಟ ರಾಜಕಾರಣಿಗಳು, ಮೊಮ್ಮಕ್ಳುಗಳು, ಹೆಂಡ್ತೀರು, ಸ್ಟೆಪ್ನೀರು ಇವ್ರುಗಳ ದಸರಾ ಆಗಿರೋಂಥದ್ದು. ಇದಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತೀವಿ. ನೀವೇನು ಕೇಳ್ತಾ ಇದ್ದೀರಾ ಈಗ? ಈಗ ನೈಜವಾಗಿ ಕಾನೂನುಬದ್ಧವಾಗಿ ಕಾಸನ್ನ ಪಾಸ್ನ ಖರೀದಿ ಮಾಡಿದ್ರು ಸಹ ಒಳಗಡೆ ಬಿಡದೆ ಇರೋರಿಗೆ ಏನು ಪರಿಹಾರ ಅಂತ ಕೇಳ್ತಿದ್ದೀರಾ. ಇವ್ರಿಗೆ ಸರ್ ನಮ್ಮ ಕಾನೂನಲ್ಲಿ ಮೂರು ಆಪ್ಷನ್ಗಳಿರೋಂಥದ್ದು. ಮೊದಲನೇದು ಸರ್, ಪೊಲೀಸ್ ಇಲಾಖೆಗೆ ಅಪ್ರೋಚ್ ಮಾಡಬೇಕು. ಇಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗೈತೆ, ನಕಲಿ ಪಾಸ್ಗಳ ಹಾವಳಿಯಿಂದ ನಮ್ಗಳಿಗೆಲ್ಲ ಅನ್ಯಾಯ ಆಗೈತೆ, ಸೊ ಇದನ್ನು ತಡೀರಿ, ಇದ್ರ ಕಲ್ಪ್ರಿಟ್ ಯಾರೋ ಅವ್ರನ್ನ ಫೈಂಡ್ ಔಟ್ ಮಾಡಿ ಡಿ ಸಿಯಿಂದನೇ ತನಿಖೆ ಮಾಡಿ ಈ ಪ್ರಕರಣನ ಅಂತ ಹೇಳಬೇಕು. ದುರಂತ ಏನಪ್ಪ ಅಂದರೆ ಈ ಪೊಲೀಸ್ ಕಮಿಷನರ್ಗೆ ಡಿ ಸಿನಾಗಲಿ ಡೆಪ್ಟಿ ಡೈರೆಕ್ಟರ್ಗಳನ್ನಾಗಲಿ ಹ್ಯಾಂಡಲ್ ಮಾಡೋಷ್ಟೇ ಕೆಪಾಸಿಟಿ ಇಲ್ಲ. ಎರಡನೇ ಆಪ್ಷನ್ ಏನಪ್ಪ ಅಂತಂದರೆ ಕನ್ಸ್ಯೂಮರ್ ಕೋರ್ಟು. ಕನ್ಸ್ಯೂಮರ್ ಕೋರ್ಟ್ಗಳಿಗೆ ಇದು ಬಹುಕೋಟಿ ಹಗರಣ ಆಗಿರೋದ್ರಿಂದ ಇದು ಸ್ಟೇಟ್ ಕನ್ಸ್ಯೂಮರ್ ಕಮಿಷನ್ ವ್ಯಾಪ್ತಿಗೆ ಬರ್ತದೆ. ಮತ್ತು ವ್ಯಕ್ತಿಗತವಾಗಿ ಹೋಯ್ತೀವಿ ಅಂತ ಅಂದರೆ ಡಿಸ್ಟ್ರಿಕ್ಟ್ ಕನ್ಸ್ಯೂಮರ್ ಕಮಿಷನ್ ವ್ಯಾಪ್ತಿಗೆ ಬರ್ತದೆ. ಅಲ್ಲಿಗೆ ನೀವು ಆನ್ಲೈನಲ್ಲಿ ಕಂಪ್ಲೇಂಟ್ನ ರೇಸ್ ಮಾಡಿಬಿಟ್ಟು ಈ ರೀತಿ ಎಲ್ಲ ಆಗೈತೆ, ಇದರದ್ದು ಸಮಗ್ರ ತನಿಖೆ ಮಾಡಿ, ಇವ್ರು ಎಷ್ಟು ಜನಕ್ಕೆ ಪಾಸ್ನ ಪ್ರಿಂಟ್ ಮಾಡಿದರು, ಎಷ್ಟು ಜನಕ್ಕೆ ಹಂಚಿದ್ರು, ಯಾರು ಹಂಚಿದ್ರು, ಯಾರ ಮುಖಾಂತರ ಹಂಚಿಸಿದ್ರು, ಇದ್ರ ಬಗ್ಗೆ ತನಿಖೆ ಮಾಡಿ, ಮತ್ತು ಏನು ಇದು ಇವ್ರ ಮೇಲೆಲ್ಲ ಕ್ರಮ ತಗೊಂಡು ಪರಿಹಾರ ಕೊಡಿ ಸ್ವಾಮಿ ಅಂತೇಳಿ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೋದು. ಮೂರನೇದು ಸರ್, ಇದು ಬಹುಕೋಟಿ ಹಗರಣ ಸರ್. ಒಂದೊಂದು ಪಾಸ್ಗೆ ಸರ್ ಸಾವಿರ ರೂಪಾಯಿಂದ ಹಿಡಿದು ಆರೂವರೆ ಸಾವಿರ ರೂಪಾಯಿವರೆಗೂ ಕಲೆಕ್ಷನ್ ಮಾಡೋರೆ. ಇದರಲ್ಲಿ ಅರ್ಧಕ್ಕೆ ಅರ್ಧ ಗೋಲ್ಮಾಲ್ ಪಾಸ್. ನನಗಿರೋ ಮಾಹಿತಿ ಪ್ರಕಾರ ಈ ಡಿ ಸಿನೇ ಮೇನ್ ಕಲ್ಪ್ರಿಟು ಸರ್. ಈ ಡಿ ಸಿನೇ ಪ್ಯಾಲೇಸ್ ಬೋರ್ಡ್ ಮತ್ತು ಈ ಪ್ಯಾಲೇಸ್ ಪ್ರೆಮಿಸಸ್ಗೂ ಸಹ ಎಕ್ಸಿಕ್ಯೂಟಿವ್ ಆಫೀಸರ್ ಮತ್ತು ಜಿಲ್ಲಾಡಳಿತಕ್ಕೆ deputy commissioner, head of the administrative ಆಗಿರೋದ್ರಿಂದ ಈ ವ್ಯಕ್ತಿ ಕರೆಕ್ಟಾಗಿ ಇದ್ದಿದ್ದಿದ್ರೆ ಇಷ್ಟೆಲ್ಲ ಆಯ್ತಾ ಇರಲಿಲ್ಲ ಸರ್. ಈ ವ್ಯಕ್ತಿ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹೇಳಿದ್ರು ಅಂತಲೂ ಕೊಡೋದು, ಅವ್ರು ಯಾರೋ ಪೊಲೀಸ್ ಕಮಿಷನರ್ ಹೇಳಿದ್ರು ಅಂತಲೂ ಕೊಡೋರು, ಮತ್ತೊಬ್ರು ಹೇಳಿದ್ರು ಅಂತಲೂ ಕೊಡೋರು. ಇವ್ರುಗಳಿಗೆ ಮಾಮ ಕೆಲಸ ಮಾಡ್ಕೊಂಡಿದ್ರೆ ಹೊರತು ನೈಜವಾಗಿ ಜನತೆ ಬಂದು ದಸರಾನ ನೋಡಲಿ ಅಂತ ಏನು ಇವರು ಹೆಲ್ಪ್ ಮಾಡಲಿಲ್ಲ ಸರ್. ಸೊ ಹೈಕೋರ್ಟ್ಗೆ ನಾವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಆಗಿ ಕನ್ಸಿಡರ್ ಮಾಡಿ ಅಂತ ಹೇಳ್ಬಿಟ್ಟು ಒಂದಷ್ಟು ಅರ್ಜಿಗಳನ್ನ ಕೊಡ್ತು ಅಂತ ಅಂದರೆ ಕೋರ್ಟನ್ನು ಸಹ ಸುಮೋಟೋ ಇದನ್ನು ಪಿ ಎಲ್ ಅಂತ ಕನ್ಸಿಡರ್ ಮಾಡಿ ಇವ್ರ ಮೇಲೆ ಕ್ರಮ ತಗೊಳ್ಬೋದು. ಒಂದು ಪೊಲೀಸ್ಗೆ ಚೀಟಿಂಗ್ ಮಾಡಿರೋದಕ್ಕೆ, ಎರಡನೇದು ಕನ್ಸ್ಯೂಮರ್ಗೆ ಏನು ಕಸ್ಟಮರು ಮತ್ತು ಸರ್ವಿಸ್ ಪ್ರೊವೈಡರ್ದ ರಿಲೇಷನ್ಶಿಪ್ ಇತ್ತು, ಇದು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಆಗದೆ ಇರೋ ಕಾರಣಕ್ಕೆ, ಮೂರನೇದು ಹೈಕೋರ್ಟ್ಗೆ ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಕನ್ಸಿಡರ್ ಮಾಡಿ ಇಲ್ಲಿ ಸಮಗ್ರ ತನಿಖೆ ಆಗಿ ಖಂಡಿತ ಯಾರು ಬೇಕಾದ್ರೂ ಹಾಕ್ಬೋದು ಸರ್.
ಆಗಿಲ್ಲ. ಯಾರೋ
ಬರೀ ಪತ್ರಗಳ ಮುಖೇನ ಆನ್ಲೈನಲ್ಲಿ ಕಂಪ್ಲೇಂಟ್ ರೇಸ್ ಮಾಡಬೇಕಾಗ್ಬೋದು. ಯಾರು ಅನ್ಯಾಯಕ್ಕೊಳಗಾಗಿರ್ತಾರೋ ಅವರು ಅವ್ರ ಪಾಸ್ನ ಸ್ಕ್ಯಾನ್ ಮಾಡಿಬಿಟ್ಟು ಹೈಕೋರ್ಟ್ಗೆ ಮತ್ತು ಪೊಲೀಸ್ಗೆ ಮತ್ತು ಕನ್ಸ್ಯೂಮರ್ ಕಮಿಷನ್ನ ಅಪ್ರೋಚ್ ಮಾಡ್ಬೋದು ಸರ್.
ಅಲ್ಲ.
ಈಗೆಲ್ಲ ಆನ್ಲೈನ್ ಫೆಸಿಲಿಟಿಗಳಿರೋದ್ರಿಂದ ಆನ್ಲೈನಲ್ಲಿ ರೇಸ್ ಮಾಡ್ಬಿಟ್ಟು ಮಾಡಬೇಕು ಸರ್. ದುರಂತನೇ ಅದು ಸರ್. ಈಗ ಪೊಲೀಸವರು ತನಿಖೆ ಮಾಡಬೇಕು, ಯಾರೋ ನಕಲಿ ಪಾಸ್ಗಳು ಪ್ರಿಂಟ್ ಮಾಡಿಸಿದ್ರು, ಈ ಡಿ ಸಿ ಹೆಂಗೆ ಅನ್ಅಥರೈಸ್ಡ್ ಪರ್ಸನ್ಗಳಿಗೆಲ್ಲ ಪಾಸ್ನ ಹಂಚಿದ್ರು, ಮತ್ತು ಈಗ ಪಾಸ್ ಇದ್ರೂ ಒಳಗಡೆ ಯಾತಿಗೆ ಬಿಟ್ಟಿಲ್ಲ, ಇವೆಲ್ಲ ಪೊಲೀಸ್ ಕಮಿಷನರ್ ತನಿಖೆ ಮಾಡಬೇಕು. ಅವ್ರು ಮಾಡ್ತು ಅಂದರೆ ಖಂಡಿತ ಎಲ್ಲ ಬಯಲಾಯ್ತದೆ ಸರ್. ಯಾರ್ಯಾರು ಇದ್ರೆಲ್ಲ ಅಲ್ಕ ಕೆಲಸ.
ಸಿಗುತ್ತೆ.
ಅನ್ನ ಕಾಂಪನ್ಸೇಷನ್ ಬೇಕು ಅಂತ ಅಂದರೆ ಕನ್ಸ್ಯೂಮರ್ ಕೋರ್ಟ್ ಅಪ್ರೋಚ್ ಮಾಡಬೇಕು. ಕಾಂಪನ್ಸೇಷನ್ ಏನಪ್ಪ ಅಂತ ಅಂದರೆ, ನಾನು ನನ್ನ ಭಾವನೆಗಳಿಗೆ ಧಕ್ಕೆ ಆಗೈತೆ, ನಾನು ಚಾಮುಂಡಿ ತಾಯಿನ ನೋಡ್ಬೇಕಂತೇಳಿ ಯಾವ್ಯಾವ ಊರಿಂದನೋ ಬಂದಿದ್ದೆ, ಅಷ್ಟೆಲ್ಲ ಖರ್ಚು ಮಾಡ್ಕೊ ಬಂದಿದ್ರು ಸಹ ಈ ಜನಜಂಗುಳಿ ಮಧ್ಯೆ ನನಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಸೊ ಅದರಿಂದ ನನಗೆ ಪರಿಹಾರ ಕೊಡಿ, ನಾನು ಈ ಕೆಲಸ ಕಾರ್ಯ ಬಿಟ್ಟು ಬಂದಿದ್ದೆ, ಇಷ್ಟು ನಷ್ಟ ಆಗೈತೆ ಅಂತೇಳಿ ಅವರು ಪರಿಹಾರಕ್ಕೆ ಹಾಕೊಬೋದು ಸರ್. ಇಷ್ಟೇ.
ಹ್ಮ್ ಓಕೆ.